ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಗೌರಿ ಶಂಕರ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಗೋಮಾಳ ಜಮೀನಿಗೆ ಹೆಂಗಾದರೂ ಮಾಡಿ ಸೈನ್ ಮಾಡಿಸ್ಕೋಬೇಕು ಅಂತ ಗೌರಿ ಹತ್ರ ನೈಸ್ ಮಾಡಿ ಪೇಪರ್ ಕೊಟ್ಟಾಗ ಗೌರಿ ತುಂಬ ಕೋಪ ಮಾಡಿಕೊಂಡು ಆ ಪೇಪರ್ನೆಲ್ಲ ಹರಿದು ಈ ಕಡೆ ಶಿವರುದ್ರಪ್ಪನ ಮುಖಕ್ಕೆ ಎಸಿತಾ ಇರ್ತಾಳೆ. ಈ ಕಡೆ ತುಂಬ ಕೋಪ ಮಾಡಿಕೊಂಡು ಶಿವರುದ್ರಪ್ಪ ನೋಡ್ತಾ ಇರಬೇಕಾದ್ರೆ ಗೌರಿ ಹೇಳ್ತಾ ಇರ್ತಾಳೆ, ಏನು ಅಂದ್ಕೊಂಡಿದ್ದೀರಾ ನೀವಿಬ್ಬರು ನಿಮ್ಮನ್ನು ಏನು ಅಂದ್ಕೊಂಡಿದ್ದೀರಾ? ನಿಮ್ಮನ್ನೇನು ಹೊಸ್ದಾಗೇನು ನೋಡ್ತಾ ಇದ್ದೀನ ನಾನು? ಎಂದ ಕೈಲಿ ಕಾಗಿನೂ ಸಹ ಹೊಡೆಯಲ್ಲ ಅಂಥ ಜಾತಿಗೆ ಸೇರಿದವ್ರು ನೀವು. ಅಂಥದ್ರಲ್ಲಿ ಬಡವ್ರಿಗೋಸ್ಕರ ವೃದ್ಧಾಶ್ರಮ, ಆಶ್ರಮ, ಅದು ಇದು ಈ ದೇವಸ್ಥಾನ ಇದನ್ನೆಲ್ಲ ಕಟ್ತೀರಾ ಅಂತ ಅಂದರೆ ನಾನು ನಂಬ್ತೀನಿ ಅಂತ ನೀವು ಅಂದ್ಕೊಂಡಿದ್ದೀರಾ? ಅಲ್ಲ, ಛೀ, ಇಂಥ ಕೆಲಸ ಮಾಡಿಕೊಂಡು ನಿಮ್ಮ ಬೇಳೆನ ಬೇಯಿಸ್ಕೊಳಕ್ಕೆ ಬಂದಿದ್ದೀರಲ್ಲ, ನಾಚಿಕೆ ಆಗಲ್ವಾ? ನಿಮ್ಮನ್ನು ನೋಡೋಕ್ಕೆ ನನಗೆ ತುಂಬ ನಾಚಿಕೆ ಆಗುತ್ತೆ. ಇದೇ ಫಸ್ಟ್ ಆ್ಯಂಡ್ ಲಾಸ್ಟು. ಇನ್ನೊಂದ್ಸಲ ಏನಾದರೂ ಈ ಥರ ಐಡಿಯಾ ಎಲ್ಲ ಉಪಯೋಗಿಸ್ಕೊಂಡು ನನ್ನ ಹತ್ರ ಸಹಿ ಮಾಡಿಸ್ಕೊಳ್ಳೋಕೆ ಅಂತ ನೀವೇನಾದರೂ ಬಂದರೆ ಏನು ಮಾಡಬೇಕು ಅದನ್ನು ನಾನು ಸರಿಯಾಗಿ ಮಾಡಬೇಕಾಗುತ್ತೆ, ಹುಷಾರಂತ ಅವರಿಬ್ಬರಿಗೂ ತುಪ್ಪಕ್ಕಂತ ಉಗಿದು ಹೋಗ್ತಾ ಇರ್ತಾಳೆ. ಆಗ ಉಗ್ದೋದ ತಕ್ಷಣ ಈ ಕಡೆ ರುದ್ರ ತುಂಬ ಕೋಪ ಮಾಡ್ಕೊಂಡು, ಅಪ್ಪಯ್ಯ ನೋಡಪ್ಪಯ್ಯ ಯಾವ ರೀತಿ ನಮಗೆ ಅವಮಾನ ಮಾಡ್ತಾ ಇದ್ದಾಳೆ, ಈಗ ಒಂದು ಮಾತು ಹೇಳು ಆಯಿತಾ, ಅವಳಿಗೆ ತಗೊಂಡೋಗಿ ತಲೆ ಮೇಲೆ ಕಲ್ಲೆದಾಕ್ಬಿಡ್ತೀನಿ ಅಂತ ಅನ್ಬೇಕಾದ್ರೆ ಕೋಪ ಮಾಡ್ಕೋಬೇಡ ರುದ್ರ, ಸುಮ್ಮನಿರು, ಇದೆಲ್ಲ ಏನು ಮಾಡೋಕ್ಕಾಗಲ್ಲ, ಅನುಭವಿಸ್ಲೇಬೇಕು ಅಂತ ಹೇಳ್ತಾ ಇರ್ತಾನೆ. ಆಗಲ್ಲಪ್ಪಯ್ಯ, ನನ್ನ ಕೈ ಅವಮಾನ ಎಲ್ಲ ತಡೆಯೋಕ್ಕಾಗಲ್ಲ ಅಂತ ರುದ್ರ ಹೇಳ್ತಿರ್ಬೇಕಾದ್ರೆ ಶಿವರುದ್ರಪ್ಪ ಹೇಳ್ತಾ ಇರ್ತಾನೆ, ಸುಮ್ಮನಿರ್ಲ ರುದ್ರ, ಈ ರೀತಿ ಎಲ್ಲ ಆಳ್ಬೇಡ, ಗೋಮಾಳ ಜಮೀನು ಕಂಡ್ಲ ಅದು ನಮ್ಮ ಕೈಗೆ ಬಂದರೆ ಹೆಂಗೆ ಅಂತ ನಿನಗೆ ಗೊತ್ತು ತಾನೆ, ಅದನ್ನು ಮನಸ್ಸಲ್ಲಿ ಗೆಪ್ತಿ ಇಟ್ಕೋ, ಅವಳು ಉಗಿದ್ರು ಉಗಿಸ್ಕೋಬೇಕು, ಒದ್ರು ಒದಿಸ್ಕೋಬೇಕು, ಸುಮ್ಮನಿರ್ಲ ಸ್ವಲ್ಪ, ಕಾರ್ಯವಾಸಿ ಕತ್ತೆ ಕಾಲು ಇಡಿ ಅಂತ ಗಾದೆ ಇಲ್ವಾ, ನಮ್ಮ ಕೆಲಸ ಆಗೋವರೆಗೂ ಏನು ಮಾಡೋಂಗಿಲ್ಲ, ಇದೆಲ್ಲ ಕಾಮನ್, ಸುಮ್ಮನಿರ್ಲ ಅಂತ ಹೇಳ್ತಿರ್ಬೇಕಾದ್ರೆ ಸರಿಯಪ್ಪಯ್ಯ ನೀನು ಹೇಳ್ತಿದ್ಯಾ ಅಂತ ನಾನು ಸುಮ್ಮನಿದ್ದೀನಿ ಅಂತ ಕೋಪ ಮಾಡ್ಕೊಂಡು ಹಾಗೆ ರುದ್ರ ಹೊರ್ಟೋಗ್ತಾ ಇರ್ತಾನೆ. ಈ ರುದ್ರ ಹೋದ್ಮೇಲೆ ಶಿವರುದ್ರಪ್ಪ ಬೈತಾ ಇರ್ತಾನೆ, ಛೇ ಇವನಪ್ಪ ಯಾವಾಗಲೂ ಮೂಗಿನ ತುದಿಲೆ ಕೋಪ ಇಟ್ಕೊಂಡು ಯಾವಾಗಲೂ ಗೊಣಗೊಣ ಅಂತ ಅಂದೇ ಇರ್ತಾನೆ ಅಂತ ಬೈಕೊಂಡು ಹೋಗ್ತಿರ್ಬೇಕಾದ್ರೆ ಅದನ್ನೆಲ್ಲ ನಿಂತ್ಕೊಂಡು ದೂರದಲ್ಲಿ ನೋಡ್ತಿದ್ದ ಈ ಕಡೆ ಪಾರ್ವತಿ ಸುನಂದ ಮಾತಾಡ್ತಾ ಇರ್ತಾರೆ. ಆವಾಗ ಸುನಂದ ಹೇಳ್ತಾ ಇರ್ತಾಳೆ, ಅಥವಾ ನೀವೇನೋ ಆಗಲೇ ಹೇಳ್ತಿದ್ರಲ್ಲ ನೋಡಿ ಇವರಿಬ್ಬರು ಬದಲಾಗಿದ್ದಾರೆ ಅಂತ ಹೇಳ್ತಾ ಇದ್ರಲ್ಲ, ಇವ್ರದ್ದೇ ಇದು ಬದಲಾವಣೆ, ಎಂಥ ಚೆಂದಾಗಿ ಬದಲಾಗಿದ್ದಾರೆ, ಅದಕ್ಕೆ ನಾನು ಹೇಳಿದ್ದು ಯಾವತ್ತೂ ಇವರು ಬದಲಾಗಲ್ಲ ಅತ್ತೆವ ಅಂತ ಅನ್ಬೇಕಾದ್ರೆ ನೀನು ಹೇಳ್ತಿರೋದು ದಿಟ ಕಣವ, ನಾನು ಇವರಿಬ್ಬರು ಬದಲಾಗಿದ್ದಾರೆ ಅಂತ ಅಂದ್ಕೊಂಡಿದ್ದೆ, ಆದರೆ ನಾಯಿ ಬಾಲ ಯಾವತ್ತಿದ್ರೂ ಡೊಂಕಿ ಅನ್ನೋದಕ್ಕೆ ಇವರಿಬ್ಬರೇ ಉದಾಹರಣೆ ಅಂತ ಬೈತಾ ಇರ್ತಾಳೆ. ಹಾಗೆ ಮತ್ತೆ ಪಾರ್ವತಿ ಹೇಳ್ತಾ ಇರ್ತಾಳೆ, ಅದಕ್ಕೆ ಕಣವ ನಾನು ಹೇಳೋದು, ನನ್ನ ಕೈಲಿ ಇವ್ರನ್ನ ಬದಲಾಯಿಸೋಕ್ಕಾಗಲ್ಲ, ದಯವಿಟ್ಟು ನೀನು ಬಂದು ನನ್ನ ಮಗನ ಜೊತೆ ಸಂಸಾರ ಮಾಡಿದರೆ ಖಂಡಿತ ಅವನು ಬದಲಾಗ್ತಾನೆ, ಅವನು ಬದಲಾದರೆ ಅವ್ರ ಅಪ್ಪಯ್ಯನ ಖಂಡಿತ ಅವನೇ ಬದಲಾಯಿಸ್ತಾನೆ ಕಣವ, ಪ್ಲೀಸ್ ಬಾರವ ಅಂತ ಅಂದಾಗ, ಅಥವಾ ನೀನು ಯೋಚನೆ ಮಾಡಬೇಡಿ, ಇವರಿಬ್ಬರು ಮಾತಾಡೋದನ್ನು ನಾನು ಕಿವಿಯಾರೆ ಕಣ್ಣಾರೆ ನೋಡಿದ್ದೀನಲ್ವಾ, ನೀವು ತಲೆ ಕೆಡಿಸ್ಕೋಬೇಡಿ, ನಾನು ಮಾತಾಡಲಿಲ್ಲ ಅಂದರೆ ತೆಪ್ಪಾಗುತ್ತೆ, ಇದನ್ನು ಹೇಗಾದರೂ ಮಾಡಿ ಸರಿ ಮಾಡ್ತೀನಿ, ನೀವು ಯೋಚನೆ ಮಾಡಬೇಡಿ ಅಂತ ಸಮಾಧಾನ ಮಾಡ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಭೂಮಿ ಮತ್ತು ಗುಂಡ ಇಬ್ಬರು ಸಹ ಆಟ ಆಡ್ತಾ ಇರ್ತಾರೆ. ಬಸ್ ಆಟ ಆಡ್ತಾ ಇರಬೇಕಾದ್ರೆ ಬುರ್ ಬುರ್ ಅಂತ ಹೋಗ್ತಾ ಇರಬೇಕಾದ್ರೆ ಅಲ್ಲಿಗೆ ಈ ಕಡೆ ರುದ್ರ ಬರ್ತಾನೆ. ರುದ್ರ ಬಂದ್ಬಿಟ್ಟು, ಏ ನಿಂತ್ಕೊಳ್ಳೋ ನಿಂತ್ಕೊಳ್ಳೋ ಗುಂಡ ಅಂತ ಅಂದಾಗ, ಏನಿದು ಏನಕ್ಕೆ ಕರಿತಾ ಇದ್ರೆ ನನ್ನನ್ನು ಅಂತ ಹೇಳ್ತಾ ಇರಬೇಕಾದ್ರೆ, ನಿಂತ್ಕೊಳ್ಳೋ ಗುಂಡ, ನೀನು ತುಂಬ ಚೆನ್ನಾಗಿ ಸಂದಾಗಿ ಆಟ ಆಡ್ತಿದ್ದಿ ಕಣ್ಲ, ನೀನು ನೋಡಿದ್ರೆ ನನಗೆ ತುಂಬ ಖುಷಿ ಆಗುತ್ತೆ, ಹಾಗೆ ಪಟಾಕಿ ಹೊಡೆಯೋ ರೀತಿ ನೀನು ಮಾತಾಡ್ತಿ ಕಣ್ಲ ಅಂತ ಮುತ್ಕೊಡೋಕ್ಕೆ ಅಂತ ಹೋಗ್ತಿರ್ಬೇಕಾದ್ರೆ, ಸ್ಟಾಪ್ ಸ್ಟಾಪ್, ಈ ರೀತಿ ಎಲ್ಲ ಮಾಡಬೇಡಿ, ಏನು ನನಗೆ ಮುತ್ಕೊಡ್ತಾ ಇದ್ದೀರಾ, ಇದೆಲ್ಲ ನನಗೆ ಇಷ್ಟ ಆಗಲ್ಲ ಅಂತ ಗುಂಡ ಹೇಳ್ತಾ ಇರ್ತಾನೆ.
ಯಾಕ್ಲ ಈ ರೀತಿ ಅಂತೀಯ, ನಾನು ನಿಮ್ಮ ಡ್ಯಾಡಿ ಕಂಡ್ಲ, ನಿಮ್ಮ ಅಪ್ಪ ಕಂಡ್ಲ, ನಾನು ಮುತ್ತು ಕೊಡಬಾರ್ದೇನ್ಲ ಅಂತ ಕೇಳ್ತಿರ್ಬೇಕಾದ್ರೆ ಗುಂಡ ನನಗೆ ಇದೆಲ್ಲ ಇಷ್ಟ ಆಗಲ್ಲ ಅಂತ ಹೇಳ್ತಾ ಇರ್ತಾನೆ. ಹಂಗೆ ಅನ್ಬೇಡ ಕಂಡ್ಲ ಗುಂಡ, ನನ್ನ ಮನಸ್ಸು ಸರಿ ಇಲ್ಲ, ನನ್ನ ಮೈಂಡು ಸರಿ ಇಲ್ಲ, ಯಾಕೋ ತಲೆ ಕೆಟ್ಟಿದೆ ಕಂಡ್ಲ, ನೀನೊಂದು ಮುತ್ತು ಕೊಟ್ಟರೆ ನನಗೆ ತುಂಬ ಖುಷಿ ಆಗುತ್ತೆ ಕಂಡ್ಲ ಅಂತ ಅನ್ಬೇಕಾದ್ರೆ, ಓಹೋ ಏನು ನೀವು ಕೇಳಿದ ತಕ್ಷಣ ನಾವು ಮುತ್ತು ಕೊಡಬೇಕಾ, ಹಂಗೆಲ್ಲ ಕೊಡೋಕ್ಕಾಗಲ್ಲ ಅಂತ ಹೇಳ್ತಾ ಇರ್ತಾನೆ. ಇಲ್ಲ ಕಂಡ್ಲ, ಈ ಡ್ಯಾಡಿನ ಬಾಡಿ ಅಂತ ಅಂದ್ಕೊಂಡಾದ್ರೂ ಒಂದು ಮುತ್ತು ಕೊಡ್ಲಾ ಅಂತ ಮತ್ತೆ ರುದ್ರ ಫೋರ್ಸ್ ಮಾಡ್ತಿರ್ಬೇಕಾದ್ರೆ, ಏನು ಡ್ಯಾಡಿ ಅಂತ ಹೇಳ್ತಿದ್ದೀರಾ, ನಮ್ಮ ಸ್ಕೂಲಲ್ಲಿ ಹೇಳಿದ್ದಾರೆ ಡ್ಯಾಡಿ ಆಗಿರೋರು ಒಳ್ಳೆ ವ್ಯಾಲ್ಯೂನ ಕೊಡಿಸ್ಬೇಕು ಮಕ್ಕಳಿಗೆ, ಏನೇನು ಕೇಳ್ತಾರೆ ಅದನ್ನೆಲ್ಲ ಪ್ರೀತಿಯಿಂದ ನೋಡ್ಕೋಬೇಕು, ಅವ್ರ ಪ್ರೀತಿಯಿಂದ ಅಪ್ಪ ಅಮ್ಮನ ಪ್ರೀತಿನ ಮಕ್ಕಳಿಗೆ ಕೊಡಬೇಕು, ಹಾಗೆ ಏನೇನು ಇಷ್ಟಪಡ್ತಾರೆ ಹಾಗೆ ಅದನ್ನೆಲ್ಲ ಕೊಟ್ಟು ಕೂಸುಮರಿ ಮಾಡಿಕೊಂಡು ಹಾಗೆ ಹೀಗೆ ಬೆಳೆಸ್ತಾರೆ ಮಕ್ಕಳನ್ನ, ಅವರು ನಿಜವಾದ ಡ್ಯಾಡಿ ಅಂತ ಸ್ಕೂಲಲ್ಲಿ ಹೇಳ್ಕೊಟ್ಟಿದ್ದಾರೆ ಗೊತ್ತಾ ಅಂತ ಗುಂಡ ಹೇಳ್ತಾ ಇರ್ತಾನೆ. ಬಂದ್ಬಿಟ್ರು ಬಂದ್ಬಿಟ್ರು ಒಂದು ಪೆಪ್ಪರ್ಮೆಂಟ್ ಚಾಕ್ಲೇಟ್ ಸಹ ಕೊಡಿಸಿಲ್ಲ, ಇವ್ರು ನನ್ನ ಅಪ್ಪಂತೆ ಅಂತ ಬೈಕೊಂಡು ಮತ್ತೆ ಆಟ ಆಡೋಕ್ಕೆ ಅಂತ ಹೋಗ್ತಾ ಇರಬೇಕಾದ್ರೆ ಭುವಿ ತಡಿತಾಳೆ. ಭುವಿ ತಡೆದು ಹೇಳ್ತಾ ಇರ್ತಾಳೆ, ಯಾಕೆ ಬ್ರೋ ಈ ರೀತಿ ಎಲ್ಲ ಮಾತಾಡ್ತಿದ್ಯಾ, ಮಾತಾಡಬಾರ್ದು, ಅಪ್ಪ ಅಂದರೆ ದೇವ್ರ ಸಮಾನ ಅಂತೆ ಗೊತ್ತಾ, ಇಷ್ಟು ದಿನಗ ಅಪ್ಪ ಸಿಕ್ಕಿರಲಿಲ್ಲ, ಇವಾಗ ಅಪ್ಪ ಸಿಕ್ಕಿದ್ದಾರೆ ತಾನೇ, ಅಪ್ಪ ಅಂದರೆ ಆಕಾಶದ ಥರ ಇಷ್ಟಪಡೋರು, ನೀನು ಅವ್ರನ್ನ ಅರ್ಥ ಮಾಡ್ಕೊ, ನೀನು ಯಾಕೆ ಈ ರೀತಿ ಎಲ್ಲ ಮಾತಾಡ್ತಿದ್ಯಾ ಅಂತ ಭುವಿ ಮಾತನ್ನ ಕೇಳ್ಕೊಂಡು ಈ ಕಡೆ ರುದ್ರನಿಗೆ ತುಂಬ ಬೇಜಾರಾಗಿ ಹಾಗೆ ಭುವಿ ಮುಖನ ನೋಡ್ತಾ ಇರ್ತಾನೆ. ಮತ್ತೆ ಭುವಿ ಗುಂಡನಿಗೆ ಹೇಳ್ತಾ ಇರ್ತಾಳೆ, ಹೋಗು ಬ್ರೋ ಸಾರಿ ಕೇಳು ಆಯ್ತಾ, ಅಪ್ಪನ ವ್ಯಾಲ್ಯೂ ಅಂತ ನಿನಗೆ ಇವಾಗ ಗೊತ್ತಾಗುತ್ತೆ, ಇಷ್ಟು ದಿನ ಸಿಕ್ಕಿರಲಿಲ್ಲ ಆದರೆ ನನಗಂತೂ ಸಿಕ್ಕಿಲ್ಲ, ನಿನಗಾದರೂ ಸಿಕ್ಕಿದಾರಲ್ಲ, ಇನ್ಮೇಲೆ ಖುಷಿಯಾಗಿರು ಅಂತ ಹೇಳ್ತಾ ಇರ್ತಾಳೆ. ಆ ಮಾತನ್ನ ಕೇಳ್ಕೊಂಡು ಗುಂಡ ತುಂಬ ಖುಷಿ ಪಟ್ಬಿಟ್ಟು, ಸಾರಿ ಬ್ರೋ ನೀನು ಹೇಳ್ತಾ ಇರೋದು ಕರೆಕ್ಟು, ಈ ದಡ್ಡ ತಲೆಗೆ ಏನೂ ಅರ್ಥನೇ ಆಗಲಿಲ್ಲ, ಇಷ್ಟು ದಿನ ಅವನ್ನ ಕೇಳ್ತಾ ಇದ್ದೆ ಅಪ್ಪ ಎಲ್ಲಿಂದಾಗ ಇಲ್ಲ ಇಲ್ಲ ಅಂತ ಅಂತಿದ್ರು, ಇವಾಗಲಾದರೂ ಸಿಕ್ಕಿದ್ರಲ್ವ, ಅವ್ರ ವ್ಯಾಲ್ಯೂ ಏನು ಅಂತ ನಾನು ತಿಳ್ಕೊತೀನಿ ಅಂತ ಗುಂಡ ಖುಷಿಯಾಗಿ ಹೇಳ್ತಾ ಇರ್ತಾನೆ. ಆಗ ಮತ್ತೆ ಭುವಿ ಹೇಳ್ತಾ ಇರ್ತಾಳೆ, ಹೋಗು ಬ್ರೋ ಇವಾಗಲೇ ಹೋಗಿ ಅಪ್ಪನ ಹತ್ರ ಸಾರಿ ಕೇಳಿ ಹಗ್ ಮಾಡಿ ಒಂದು ಅಪ್ಪನಿಗೆ ಮುತ್ತು ಕೊಟ್ಟು ಬಾ ಅಂತ ಹೇಳ್ದಾಗ, ಸರಿ ಬ್ರೋ ನೀನು ಹೇಳ್ದಂಗೆ ಮಾಡ್ತೀನಿ ಅಂತ ಓಡ್ ಬಂದ್ಬಿಟ್ಟು ಸಾರಿ ಅಪ್ಪಯ್ಯ ನನ್ನನ್ನು ಕ್ಷಮಿಸು ಅಂತ ಹೇಳಿ ಹಗ್ ಮಾಡ್ಕೋತಿರ್ಬೇಕಾದ್ರೆ ರುದ್ರನಿಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಏ ಮರಿಹುಲಿ, ನೀನು ನನ್ನನ್ನು ಸಾರಿ ಕೇಳ್ದೇನೋ, ಲಕ್ಷಾಂತರ ರೂಪಾಯಿ ಲಾಟ್ರಿ ಹೊಡೆದ್ರು ಸಹ ನನಗಂತೂ ಇಷ್ಟೊಂಥರ ಖುಷಿ ಆಗ್ತಿರ್ಲಿಲ್ಲ, ಅಷ್ಟು ಖುಷಿ ಆಗ್ತಿದೆ ಕಣೋ ಮರಿಹುಲಿ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಭುವಿ ಅದನ್ನು ನೋಡಿ ತುಂಬ ಖುಷಿ ಪಡ್ತಾ ಇರ್ತಾರೆ. ಈಗಲಾದರೂ ಒಂದು ಮುತ್ತು ಕೊಡು ಅಂತ ರುದ್ರ ಕೇಳ್ತಿರ್ಬೇಕಾದ್ರೆ, ಅಷ್ಟೇ ಅಪ್ಪಯ್ಯ ಒಂದು ಯಾಕೆ ಬೇಕಾದಷ್ಟು ಕೊಡ್ತೀನಿ ತಗೋ ಅಂತ ಮುತ್ತು ಕೊಡ್ತಿರ್ಬೇಕಾದ್ರೆ ರುದ್ರ ತುಂಬ ಅಂದರೆ ತುಂಬ ಖುಷಿಪಟ್ಟು ಮಗನ ಹಗ್ ಮಾಡ್ಕೋತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಸುನಂದ್ ಅದನ್ನೆಲ್ಲ ಅಬ್ಸರ್ವ್ ಮಾಡಿ ಭುವಿ ಹತ್ರ ಬಂದ್ಬಿಟ್ಟು, ತುಂಬ ಬುದ್ಧಿ ಇದೆ ಭುವಿ ನಿನಗೆ, ನೀನು ಇಷ್ಟೊಂಥರ ಒಳ್ಳೆ ಸಂಸ್ಕೃತಿ ಕಲಿಸ್ಕೊಂಡಿದ್ಯಾ ಅಂತಂದರೆ ಇದನ್ನೆಲ್ಲ ಕಲಿಸಿದ್ದು ಯಾರು ಹೇಳು, ನಮ್ಮ ಗೌರವ ತಾನೇ, ಅವಳ ರೀತಿನೇ ನಿನಗೆ ಒಳ್ಳೆ ಬುದ್ಧಿ ಇದೆ, ನನಗಂತೂ ತುಂಬ ಖುಷಿ ಆಯಿತು
ಅಂತ ಹೇಳ್ತಿರ್ಬೇಕಾದ್ರೆ thanks aunty ಅಂತ ಭುವಿ ಹೇಳ್ತಾ ಇರ್ತಾಳೆ. ನೀನು ಒಳ್ಳೆ ಸಂಸ್ಕಾರ ಕಲ್ತಿದ್ಯಾ, ಗೌರವ ಅಂತಾರೆ, ಒಳ್ಳೆ ವಿದ್ಯೆ ಬುದ್ಧಿ ಕಲಿತು ದೊಡ್ಡ ವ್ಯಕ್ತಿ ಆಗು ಅಂತ ಮುತ್ಕೊಡ್ತಾ ಇರ್ತಾಳೆ.
ಹಾಗೆ ರುದ್ರನ ಹತ್ರ ಬಂದು ಹೇಳ್ತಾ ಇರ್ತಾಳೆ, ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು ಅಂತ ಅಂದಾಗ, ತಡಿ ಸುನಂದು, ನಾನು ಇವನನ್ನ ಮುದ್ದಾಡ್ತಾ ಇದ್ದೀನಿ, ನನ್ನ ಮಗ ನೋಡು ನನ್ನ ಒಪ್ಕೊಂಡು ಅಪ್ಪ ಅಂತ ಒಪ್ಕೊಂಡು ತುಂಬ ಮುತ್ಕೊಡ್ತಿದ್ದೇನೆ ಅಂತ ಅಂದಾಗ ಸುನಂದನಿಗೂ ತುಂಬ ಖುಷಿ ಆಗ್ತಿರುತ್ತೆ. ಗುಂಡ ಭುವಿ ಇಬ್ಬರು ಆಟಾಡ್ಕೊ ಹೋಗಿ ಸ್ವಲ್ಪ ಮಾತಾಡಬೇಕು ಅಂತ ಕಳಿಸ್ದಾಗ, ಯಾಕೆ ಸುನಂದು ನೀನು ಕಳಿಸ್ಬಿಟ್ಟೆ ಆಯಿತಾ, ಇವಾಗಷ್ಟೇ ನನ್ನನ್ನು ಅಪ್ಪ ಅಂತ ಒಪ್ಕೊಂಡಿದ್ದ, ಏನು ಹೇಳು ಅಂತ ಅನ್ಬೇಕಾದ್ರೆ, ನೀವು ಬದಲಾಗಿದ್ದೀರಾ ಅಂತ ಅನ್ಕೊಂಡೆ, ಯಾಕ್ರಿ ನೀವು ಇನ್ನೂ ಜೀವನದಲ್ಲಿ ಬದಲು ಆಗಿಲ್ಲ, ಜೀವನದಲ್ಲಿ ಮುಂದೆನೂ ಬಂದಿಲ್ಲ ಅಂತ ಸುನಂದ ಹೇಳ್ತಾ ಇರ್ತಾಳೆ.
ಅಲ್ಲ
ಕಂಡ್ರೆ ನಿಮಗೆ ಒಳ್ಳೇದು ಒಳ್ಳೆತನ ಅನ್ನೋದು ಗೊತ್ತೇ ಆಗಲ್ವಾ ಅಂತ ಅನ್ಬೇಕಾದ್ರೆ, ನಿಲ್ಸು ನಿಲ್ಸು, ಏನಕ್ಕೆ ನೀನು ಈ ರೀತಿ ಬೈತಾ ಇದೀಯಾ, ನಾನು ನನ್ನ ಮಗನ ಜೊತೆ ಮಾತಾಡ್ಕೊಂಡು ಮುದ್ದಾಡ್ಕೊಂಡು ಆಟ ಆಡ್ತಾ ಇದ್ದೆ, ನೀನು ಯಾಕೆ ಈ ರೀತಿ ಬೈತಾ ಇದೀಯಾ ಅಂತ ಕೇಳ್ತಿರ್ಬೇಕಾದ್ರೆ,
ಸುನಂದ ಹೇಳ್ತಾ ಇರ್ತಾಳೆ, ದಯವಿಟ್ಟು ಎಲ್ಲನೂ ಬಿಟ್ಬಿಡಿರಿ, ಇನ್ಮೇಲಾದರೂ ಒಳ್ಳೆ ಬುದ್ಧಿ ಕಲ್ತ್ಕೊಳ್ಳಿ, ಹಿಂದೆ ಏನೇನಾಗಿತ್ತು ಅದನ್ನೆಲ್ಲ ಮರ್ತ್ಬಿಟ್ಟು ಮುಂದೆ ಒಳ್ಳೆ ಜೀವನ ಮಾಡೋಣ ಕಣ್ರಿ, ನೀವು ಒಂದೇ ಒಂದು ಸಲ ಇದನ್ನೆಲ್ಲ ಬಿಡ್ತೀನಿ ಅಂತ ಹೇಳ್ರಿ, ನಿಮ್ಮ ಜೊತೆ ನಾನು ಮಗುನ ಕರ್ಕೊಂಡು ಎಲ್ಲನೂ ಬಿಟ್ಟು ಬರ್ತೀನಿ, ಅರಮನೆಲಾದರೂ ಸರಿ ಅಥವಾ ಗುಡಿಸ್ಲಲ್ಲಾದರೂ ಸರಿ ನಿಮ್ಮ ಜೊತೆ ನಾನು ಬಾಳ್ವೆ ಮಾಡ್ತೀನಿ, ಒಪ್ಪತ್ತು ಊಟ ಕೊಟ್ಟರೆ ಅಷ್ಟೇ ಸಾಕು ಕಣ್ರಿ, ನೆಮ್ಮದಿಯಿಂದ ಗಂಜಿ ಕುಟ್ಕೊಂಡು ನಿಮ್ಮ ಜೊತೆ ಜೀವನ ಮಾಡ್ತೀವಿ ಅಂತ ಹೇಳ್ತಿರ್ಬೇಕಾದ್ರೆ ರುದ್ರನಿಗೆ ತುಂಬ ಬೇಜಾರಾಗ್ತಾ ಇರುತ್ತೆ. ಆಗ ಮತ್ತೆ ರುದ್ರ ಹೇಳ್ತಾ ಇರ್ತಾನೆ, ನಿನ್ನನ್ನು ಯಾಕೆ ನಾನು ಗುಡಿಸಲು ಇಟ್ಕೊಳ್ಳಿ, ರಾಣಿ ರಾಣಿ ಥರ ಇಟ್ಕೋತೀನಿ ಆಯಿತಾ, ಏಕೆಂದರೆ ಒಂದೊಂದು ಸಣ್ಣ ಶಿವರುದ್ರಪ್ಪನ ಸಣ್ಣ ನಾನೇ, ಬೇಜಾನ್ ಆಸ್ತಿ ಅರಮನೆ ಇರಬೇಕಾದ್ರೆ ನಿನ್ನನ್ನು ಗುಡಿಸಲಲ್ಲಿ ಇಟ್ಕೋತೀನ, ರಾಣಿ ಥರ ಇಟ್ಕೋತೀನಿ, ಒಂದೇ ಒಂದು ಡೀಲ್ ಇದೆ, ಅದು ಗೌರಿ ಅಡ್ಡ ಬರ್ತಿದ್ದಾಳೆ, ಅದೊಂದು ಮುಗಿದ್ರೆ ಸಾಕು, ನಿನ್ನನ್ನು ಹುಲಿಮರನ್ನು ಕರ್ಕೊಂಡೋಗಿ ರಾಣಿ ಥರ ನೋಡ್ಕೋತೀನಿ ಅಂತ ಅನ್ಬೇಕಾದ್ರೆ ಸುನಂದ ಮಕ್ಕ ಕೂಗಿತಾ ಇರ್ತಾಳೆ. ಉಗಿದ್ಬಿಟ್ಟು ಥೂ ನಿಮ್ಗೆ ಅರ್ಥ ಆಗಲ್ವೇನ್ರಿ, ಗಿಣಿ ಥರ ಹೇಳ್ತಾ ಇದ್ದೀನಿ ಆದರೂ ಸಹ ಈ ರೀತಿ ಮಾತಾಡ್ತಿದ್ದೀರಲ್ಲ ಅಂತ ಬೈತಾ ಇರ್ತಾಳೆ. ಹಾಗೆ ಬೈಯೋದೆಲ್ಲ ಬೈದ್ಬಿಟ್ಟು ಸುನಂದ ಹೊರಟೋಗ್ತಿರ್ಬೇಕಾದ್ರೆ ನಿಂತ್ಕೊಳ್ಳಮ್ಮಿ ನಿಂತ್ಕೊಳ್ಳಮ್ಮಿ ಅಂತ ಓಡೋಗ್ತಾ ಇರ್ತಾನೆ. ಹಾಗೆ ಸುನಂದ ಹೋಗ್ತಿರ್ಬೇಕಾದ್ರೆ ಥೂ ನಂದು ಒಂದು ಕರ್ಮ, ನಂದು ಒಂದು ಜೀವನನ, ಆ ಕಡೆ ಪೇಪರ್ಗೆ ಸೈನ್ ಮಾಡು ಅಂದರೆ ಗೌರಿ ಆ ಥರ ಮಾಡಿದ್ಲು, ಇವಳು ನೋಡಿದರೆ ಇವಳ್ದೊಂದು ಕತೆ ಹೇಳಿದ್ಲು, ನಾನು ಯಾರ ಕಡೆ ಅಂತ ಸಾಯನ, ನಂದು ಒಂದು ಜೀವನನ ಅಂತ ಬೈಕೊಂಡು ರುದ್ರ ಹೋಗ್ತಾ ಇರ್ತಾನೆ. ಇನ್ನೊಂದು ಕಡೆ ಭುವಿ ಬ್ಯಾಡ್ ಬಾಯ್ ಅಂತ ಹೋಗ್ತಾ ಓಡ್ತಾ ಬರ್ತಾ ಇರಬೇಕಾದ್ರೆ ಶಂಕರ ಹೋಗಿ ಹಗ್ ಮಾಡ್ಕೋತಾನೆ. ಸಾರಿ ರೋಡಿ ಬೇಬಿ, ಮುಂಚೆ ಎಲ್ಲ ದೂರ ಇದ್ದರೂ ಸಹ ಇಬ್ಬರು ಖುಷಿಯಾಗಿ ಮಾತಾಡ್ತಾಯಿದ್ವಿ, ಇವಾಗ ಹತ್ರ ಇದ್ದರೂ ನಿನ್ನ ಜೊತೆ ಮಾತಾಡೋಕ್ಕಾಗ್ತಿಲ್ಲ, ಈ ಮದುವೆ ಬ್ಯುಸಿಲಿದ್ದೀನಿ, ಬೇಜಾರು ಮಾಡ್ಕೋಬೇಡ ಅಂತ ಹೇಳ್ತಿರ್ಬೇಕಾದ್ರೆ ಪರವಾಗಿಲ್ಲ ಬಿಡು ಬ್ಯಾಡ್ ಬಾಯ್, ಗುಂಡ ನನ್ನ ಜೊತೆ ಇದ್ನಲ್ವಾ, ಗುಂಡೊಬ್ರ ಜೊತೆ ಆಟ ಆಡ್ತಿದ್ದೆ ಅಂತ ಅಂದಾಗ ಸರಿ ಆಯಿತು ಪುಟ್ಟ ಅಂತ ಹೇಳ್ಬೇಕಾದ್ರೆ ಮತ್ತೆ ನೀನು ಮದುವೆ ಆಗ್ತಿದ್ದೀಯಲ್ಲ, ನಿನಗೆ ಹೆಂಡ್ತಿ ಬರ್ತಾರಾ ಅಂತ ಕೇಳಬೇಕಾದ್ರೆ ಹಾಂ ಹೆಂಡ್ತಿ ಬರ್ತಾಳೆ, ಅದೇ ಗಂಗಾಂಟಿ ಇದ್ದಾರಲ್ಲ ಅವರೇ ನನ್ನ ಹೆಂಡ್ತಿ ಅಂತ ಶಂಕರ ಹೇಳ್ತಾ ಇರಬೇಕಾದ್ರೆ ಹೌದಾ ಬ್ಯಾಡ್ ಬಾಯ್, ಆದರೆ ನೀನು ಯಾಕೆ ನಮ್ಮ ಅಮ್ಮನ ಮದುವೆ ಆಗಲಿಲ್ಲ, ಇವ್ರನ್ನ ಯಾಕೆ ಮದುವೆ ಆಗ್ತಿದ್ಯಾ ಅಂತ ಕೇಳ್ತಿರ್ಬೇಕಾದ್ರೆ ಶಂಕರನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಇದನ್ನೆಲ್ಲ ಯಾಕೆ ಪುಟ್ಟ ಈ ರೀತಿ ಕೇಳ್ತಿದ್ಯಾ ಅಂತ ಅಂದಾಗ ನೀನು ನಮ್ಮ ಅಮ್ಮನ ಮದುವೆ ಆಗಿದ್ದರೆ ನಮ್ಮ ಜೊತೆ ಇರ್ಬೋದಿತ್ತು, ನನಗೆ ನೀನು ಅಮ್ಮ ಎಲ್ಲರೂ ಬೇಕು, ಅದಕ್ಕೋಸ್ಕರ ಕೇಳ್ತಾ ಇದ್ದೆ, ಅಮ್ಮ ವಿಜಿ ನಾನು ನೀನು ಎಲ್ಲ ಖುಷಿಯಾಗಿರ್ಬೋದಿತ್ತಲ್ವ ಬ್ಯಾಡ್ ಬಾಯ್ ಅನ್ಬೇಕಾದ್ರೆ ಆಗಲ್ಲ ಪುಟ್ಟ, ಮದುವೆ ಆದಮೇಲೆ ಗಂಡಿನ ಮನೇಲೇ ಹೆಣ್ಣು ಇರಬೇಕು ಅಂತ ಹೇಳ್ತಾ ಇರ್ತಾನೆ. ಆವಾಗ ಭುವಿ ಹೇಳ್ತಾ ಇರ್ತಾಳೆ, ಅಷ್ಟೇ ತಾನೇ ನಾವೆಲ್ಲ ನಿಮ್ಮ ಮನೇಲೇ ಬಂದು ಇರ್ತಾ ಇದ್ವಿ ಬ್ಯಾಡ್ ಬಾಯ್, ನೀನು ಅಮ್ಮನೇ ಮದುವೆ ಆಗು ಅಂತ ಹೇಳ್ತಾ ಇರ್ತಾಳೆ. ಮತ್ತೆ ಭುವಿನ ನೋಡಿಬಿಟ್ಟು ಶಂಕರ ಹೇಳ್ತಾ ಇರ್ತಾನೆ, ನಾವು ಅಂದ್ಕೊಂಡಾಗೆಲ್ಲ ಆಗಲ್ಲ, ದೇವ್ರು ಏನು ಇಚ್ಛೆ ಇರುತ್ತೆ ಅದೇ ಆಗೋದು ಕಂದ ಅಂತ ಅಂದಾಗ ನೀವು ನನಗೆ ಗೊತ್ತು, ನೀವು ಮದುವೆ ಆದಮೇಲೆ ನಿಮಗೆ ಮಗು ಆಗುತ್ತಲ್ವ ಬ್ಯಾಡ್ ಬಾಯ್, ಮಗು ಆಗುತ್ತೆ, ನಾನು ನೋಡಿದ್ದೀನಿ, ಟಿ ವಿ ಮೂವಿಗಳೆಲ್ಲ ನೋಡಿದ್ದೀನಿ, ಪಾಪು ಆದಾಗ ನೀವು ಆ ಪಾಪನ್ನ ಚೆನ್ನಾಗಿ ನೋಡ್ಕೋತೀರ, ನನ್ನನ್ನು ನೋಡ್ಕೊಳ್ಳೋಕ್ಕೆ ಬರೋದೇ ಇಲ್ಲ ಅಲ್ವಾ ಬ್ಯಾಡ್ ಬಾಯ್ ಅಂತ ಹೇಳಬೇಕಾದ್ರೆ ಏನು ಮಾತಾಡೋಕ್ಕಾಗುತ್ತೆ ಶಂಕರ ಭೂಮಿ ಮುಖನ ನೋಡಿಕೊಂಡು ಹಾಗೆ ಸಪ್ಪಾಗಿ ನಿಂತ್ಕೋತಾನೆ. ಹಾಗೇನು ಕಡೆ ವಿಜಿ ಮದುವೆಗೆ ಅಂತ ಬರ್ತಾ ಇದ್ದಾಳೆ. ಮದುವೆ ಮನೆಗೆ ಬಂದ ತಕ್ಷಣ ವಿಜಿ ತನ್ನ ಮನಸ್ಸಲ್ಲಿ ಬೈಕೋತಾ ಇರ್ತಾಳೆ, ಅಲ್ಲ ಈ ಮದುವೆಗೆ ಬರೋಕ್ಕೆ ನನಗೆ ಇಷ್ಟ ಇಲ್ಲ, ಉಸಿರು ಕಟ್ದಂಗೆ ಆಗ್ತಿದೆ, ಅಂಥದ್ರಲ್ಲಿ ನಮ್ಮ ಗೌರಿ ಮುಂದೆ ನಿಂತು ಅದು ಹೇಗೆ ಮದುವೆ ಮಾಡಿಸ್ತಿದ್ದಾಳೋ ನನಗಂತೂ ಗೊತ್ತಿರಲಿಲ್ಲ. ಇಷ್ಟು ದಿನ ಶಂಕರವ್ರ ಕಂಡ್ರೆ ಹುರಿದು ದುಂಬಿಸ್ತಾ ಇದ್ಲು, ಅವ್ರ ಮೇಲೆ ಪ್ರೀತಿ ಇಲ್ಲ ಅನುಕಂಪ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೆ, ಆದರೆ ಖಂಡಿತ ಅವಳಿಗೆ ಪ್ರೀತಿ ಇನ್ನೂ ಇವಾಗ ಜಾಸ್ತಿ ಆಗಿದೆ.
ಅದರಲ್ಲೂ ನಮ್ಮ ಭುವಿ ಹುಷಾರಾದ್ಮೇಲಂತೂ ತುಂಬಾ ಅವ್ರನ್ನ ಪ್ರೀತಿ ಮಾಡ್ತಾ ಇದ್ದಾಳೆ. ಆದರೆ ಯಾಕೆ ಇವಳು ಅರ್ಥ ಮಾಡ್ಕೋತಾ ಇಲ್ಲ, ಯಾಕೆ ಮದುವೆನ ತಡಿತಾ ಇಲ್ಲ ನನಗಂತೂ ಗೊತ್ತಿಲ್ಲ. ಆದರೆ ನಾನಂತೂ ಸುಮ್ಮನೆ ಇರಲ್ಲ, ರಾಮ ಸೀತೆ ಈ ಥರ ಇರೋ ಈ ಗೌರಿಶಂಕರನ ಖಂಡಿತ ಒಂದು ಮಾಡ್ತೀನಿ. ಅಪ್ಪ ಅಮ್ಮ ಇದ್ದಿದ್ರೆ ನನಗೆ ಖಂಡಿತ ಹೆಲ್ಪ್ ಮಾಡ್ತಾಯಿದ್ರು, ಆದರೂ ಪರವಾಗಿಲ್ಲ, ನಾನಂತೂ ಬಿಡಲ್ಲ ಅಂತ ಮನಸ್ಸು ಮಾಡ್ತಾ ಇರ್ತಾಳೆ. ಹಾಗೆ ಏನಾದರೂ ಮಾಡಿ ಈ ಮದುವೆನ ತಡಿಬೇಕು ಅಂತ ಹೋಗ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಸುನಂದ ಬರ್ತಾಳೆ. ಸುನಂದ ಬಂದು, ವಿಜಯವರೇ ಇವಾಗ ಬಂದ್ರೆ ನೀವು ಗೌರವನ ಜೊತೆ ಅವತ್ತೇ ಬಂದಿದ್ರೆ ಎಲ್ಲರೂ ಸ್ವಲ್ಪ ಕಾಲ ಕಳಿಬೋದಿತ್ತಲ್ವ ಅಂತ ಹೇಳ್ತಾ ಇರ್ತಾಳೆ. ಅಯ್ಯೋ ನನಗೆ ಅಷ್ಟು ದೊಡ್ಡ ಮನಸ್ಸಿಲ್ಲ, ಇವಾಗ ನಾನು ಏನಕ್ಕೆ ಬಂದಿದ್ದೀನಿ ಅಂತ ನೀವೇನಾದರೂ ಕೇಳ್ಕೊಂಡ್ರೆ ತುಂಬ ಆಘಾತ ಆಗುತ್ತೆ ನಿಮ್ಮ ಮನಸ್ಸಿಗೆ ಅಂತ ಹೇಳ್ತಾ ಇರ್ತಾಳೆ. ಏನಂತ ವಿಷಯ ಹೇಳ್ತಿದ್ದೀರಾ ಅಂತ ಅಂದಾಗ ನಾನು ಬಂದಿರೋದು ಮದುವೆ ನಿಲ್ಸೋಕ್ಕೆ ಅಂತ ಹೇಳ್ತಾ ಇರ್ತಾಳೆ. ಅವಳ ಮಾತನ್ನ ಕೇಳಿ ಈ ಕಡೆ ಸುನಂದನಿಗೆ ತುಂಬ ಖುಷಿ ಆಗ್ತಿರುತ್ತೆ. ಮತ್ತೆ ಹೇಳ್ತಾ ಇರ್ತಾಳೆ, ನೀವು ಹೇಳ್ತಾ ಇರೋದೇನೋ ಕರೆಕ್ಟ್ ಇದೆ, ಹಾಗೆ ನನಗೆ ತುಂಬ ಖುಷಿ ಆಗ್ತಿದೆ, ಆದರೆ ಏನು ಮಾಡೋದು, ಗೌರಿಶಂಕರ ಇಬ್ಬರು ಸಹ ಪರಸ್ಪರ ಒಪ್ಕೊಂಡು ದೂರ ಆಗ್ತಿದ್ದಾರೆ ಅಂದಮೇಲೆ ಈ ಮದುವೆ ಹೆಂಗೆ ನಿಲ್ಸೋಕ್ಕಾಗುತ್ತೆ ಅಂತ ಅಂದಾಗ ಖಂಡಿತ ನಿಲ್ಲಿಸ್ಬೋದು, ಗೌರಿ ಮತ್ತು ಶಂಕರ ಒಪ್ಕೊಂಡು ದೂರ ಆಗ್ತಿರ್ಬೋದು, ಆದರೆ ಭುವಿ ಏನು ಒಪ್ಕೊಂಡಿಲ್ವಲ್ಲ ಅಂತ ಅಂದಾಗ ಸುನಂದನಿಗೆ ಶಾಕ್ ಆಗ್ತಾ ಇರುತ್ತೆ. ಏನು ಹೇಳ್ತಾ ಇದ್ದೀರಾ ವಿಜಯ್ ಅವರೇ, ಭುವಿ ಯಾಕೆ ಒಪ್ಕೋಬೇಕು, ಭುವಿ ಅಮರ್ ಮಗಳಲ್ವಾ ಅಂತ ಅನ್ಬೇಕಾದ್ರೆ ಅದರಲ್ಲೇ ನೀವು ತಪ್ಪಾಗಿ ತಿಳ್ಕೊಂಡು ಗೌರಿ ಮತ್ತು ಅಮರ್ಗೆ ಹುಟ್ಟಿರೋ ಮಗಳಲ್ಲ ನಮ್ಮ ಭುವಿ, ಶಂಕರ ಮತ್ತು ಗೌರಿಗೆ ಹುಟ್ಟಿರೋ ಮಗಳು ನಮ್ಮ ಭುವಿ, ಇವಳು ಶಂಕರನ ಮಗಳು ಅಂತ ಹೇಳ್ತಿರ್ಬೇಕಾದ್ರೆ ಸುನಂದನಿಗೆ ತುಂಬ ಖುಷಿ ಆಗ್ತಿರುತ್ತೆ. ತನ್ನ ಮನಸ್ಸಲ್ಲಿ ಹೇಳ್ಕೊತಿರ್ತಾಳೆ, ನನ್ನ ಮನಸ್ಸು ಯಾವಾಗಲೂ ಅಂತತ್ತು ಗಂಗಾ ಹೇಳಿದ್ದೆಲ್ಲ ಸುಳ್ಳು, ನಿಜವಾಗ್ಲೂ ನಮ್ಮ ಭುವಿ ಶಂಕರನ ಮಗಳು ಅಂತ ಹೇಳ್ತಿತ್ತು, ಆದರೆ ಏನು ಮಾಡೋದು, ಅವತ್ತು ಸಾಕ್ಷಿ ಸಮೇತ ತೋರ್ಸೋದಕ್ಕೆ ನಾವು ನಂಬಲೇಬೇಕಿತ್ತು ಅಂತ ಅದನ್ನೆಲ್ಲ ನೆನೆಸ್ಕೊಂಡು ಕಣ್ಣೀರಾಗ್ತಾ ಇರ್ತಾಳೆ. ಹಾಗೆ ಸುನಂದ, ನೀವು ಹೇಳ್ತಾ ಇರೋದು ನಿಜ ಅಲ್ವಾ ಅಂತ ಅನ್ಬೇಕಾದ್ರೆ, ಹೌದು ನಾನು ಹೇಳ್ತಾ ಇರೋದು ನಿಜ, ನಿಮ್ಮ ಮನ್ಸುಗಳಲ್ಲೆಲ್ಲವ ವಿಷದ ಬೀಜನ ಗಂಗಾ ಬಿತ್ತಿದ್ದಾಳೆ, ಅಮರ್ ಮತ್ತು ಗೌರಿ ಮಗಳು ಅಂತ ಎಲ್ಲರಿಗೂ ಸುಳ್ಳು ಹೇಳಿದ್ದಾಳೆ ಅಲ್ವಾ ಅಂದಾಗ, ಹೌದು ಅವ್ರು ಹೇಳಿದ್ಕೆ, ಆ ಪಾಪಿ ಹೇಳಿದ್ಕೆ ನಾವೆಲ್ಲ ನಂಬಿಟ್ವಿ ಅಂತ ಸುನಂದ ಹೇಳ್ತಾ ಇರ್ತಾಳೆ. ಇನ್ನೊಂದು ವಿಷಯ ಗೊತ್ತಾ, ಇವಾಗಲೂ ಸಹ ನಮ್ಮ ಗೌರಿ ಶಂಕರನ ತುಂಬ ಮನಸಾರೆ ಇಷ್ಟಪಡ್ತಾ ಇದ್ದಾಳೆ, ಆರಾಧಿಸ್ತಾ ಇದ್ದಾಳೆ. ಆದರೆ ಏನು ಮಾಡೋದು, ಹಿಂದೆ ನಡೆದ ಘಟನೆ ಎಲ್ಲ ನೆನಪಿಸ್ಕೊಂಡು ಆ ಪ್ರೀತಿನ ಮರೆ ಮಾಚುತ್ತಾ ಇದ್ದಾರೆ ಅಷ್ಟೇ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಏನಾದರೂ ಮಾಡಿ ನಾವಿಬ್ಬರು ಸೇರಿ ಅವರಿಬ್ಬರನ್ನ ಒಂದು ಮಾಡಬೇಕು, ಒಂದು ವೇಳೆ ಗಂಗನೇನಾದರೂ ಮದುವೆ ಆದರೆ ಖಂಡಿತ ಈ ಕಡೆ ಗೌರಿನೂ ಒಂಟಿ ಆಗ್ತಾಳೆ, ಈ ಕಡೆ ಶಂಕರನ ಜೀವನನೂ ಹಾಳಾಗುತ್ತೆ, ಭುವಿನೂ ಸಹ ಅಪ್ಪ ಅಮ್ಮ ಪ್ರೀತಿನ ಕಳ್ಕೊತಾಳೆ. ಏನಾದರೂ ಮಾಡಿ ಪ್ಲೀಸ್ ನನಗೆ ಹೆಲ್ಪ್ ಮಾಡಿ ಮದುವೆ ನಿಲ್ಸೋಕ್ಕೆ ಅಂತ ಕೇಳ್ಕೊತಿರ್ಬೇಕಾದ್ರೆ ನೀವು ಈ ರೀತಿ ಕೇಳ್ಕೊಬೇಡಿ, ಗೌರಿಶಂಕರ ಒಂದಾಗಕ್ಕೆ ನಾನು ಏನು ಬೇಕಾದರೂ ಸಹಾಯ ಮಾಡ್ತೀನಿ ಅಂತ ಸುನಂದ ಹೇಳ್ತಾ ಇರ್ತಾಳೆ. ಸರಿ ಬನ್ನಿ ಹಾಗಾದರೆ ಇಬ್ಬರು ಈಗಲೇ ಹೋಗಿ ಶಂಕರನಿಗೆ ವಿಷಯ ಹೇಳೋಣ, ಖಂಡಿತ ಅವನು ಮದುವೆ ಆಗಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ವಿಜಯ್ ಹೇಳ್ತಾ ಇರ್ತಾಳೆ, ನಾನು ಬರಲ್ಲ, ನೀವೇ ಹೋಗಿ, ನಾನು ಬಂದರೆ ತಪ್ಪಾಗುತ್ತೆ ಅಂತ. ಈ ಕಡೆ ಸುನಂದ ಕಳಿಸ್ತಿರ್ಬೇಕಾದ್ರೆ ಸುನಂದ ಆದಷ್ಟು ಬೇಗ ಶಂಕರನಿಗೆ ವಿಷಯನ ಹೇಳ್ತೀನಿ ಅಂತ ಓಡೋಗ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಈ ಕಡೆ ವಿಜಯ್, ದೇವರೇ ಆದಷ್ಟು ಬೇಗ ಈ ಮದುವೆ ನಿಲ್ಸಂಗೆ ಮಾಡಪ್ಪ ಅಂತ ಭಕ್ತಿಯಿಂದ ಬೇಡ್ತಾ ಇದ್ರೆ ಅವ್ರ ಮಾತೆಲ್ಲನೂ ಸಹ ಗಂಗಾ ಕೇಳ್ಕೊಂಡು ಶಾಕ್ ಆಗಿ ಕೋಪ ಮಾಡಿಕೊಂಡು ನಿಂತ್ಕೊಬಿಡ್ತಾಳೆ. ಆಗ ತನ್ನ ಮನಸ್ಸಲ್ಲಿ ಗಂಗಾ ಬೈಕೋತಾ ಇರ್ತಾಳೆ, ನನ್ನ ಮದುವೆ ಹಾಳಾಗಿ ಮಾಡಕ್ಕೆ ಬಂದಿದ್ದೀರಲ್ವಾ, ನಿಜವಾಗ್ಲೂ ನೀವಿಬ್ರು ಹಾಳು ಮಾಡೋಕ್ಕಾಗಲ್ಲ, ನಿಮಗೆ ಒಂದು ಗತಿ ಮಾಡ್ತೀನಿ ನೋಡಿ ಅಂತ ಅಂದ್ಬಿಟ್ಟು ಈ ಕಡೆ ಸುನಂದನ ಫಾಲೋ ಮಾಡ್ಕೊಂಡು ಬರ್ತಾಳೆ. ಹಾಗೆ ಇನ್ನೊಂದು ಕಡೆ ಶಂಕರ ಚುರುಮುರಿಗೂ ಕೋಳಿ ಫೋನ್ ಮಾಡಿ ಹೇಳ್ತಾ ಇರ್ತಾನೆ, ಎಲ್ರೆಲ್ಲ ಅವ್ನು ಸಿಕ್ಕೇನೆ ಅಂತ ಅಂದ್ರೆ ಸಿಗ್ಲಿಲ್ವಾ ಅವನು ಅಂತ ಅನ್ಬೇಕಾದ್ರೆ, ಇಲ್ಲ ಅಣ್ಣ ಬಟ್ಟೆ ಬರಿ ಎಲ್ಲ ಪ್ಯಾಕ್ ಮಾಡಿಕೊಂಡು ಈ ಕಡೆ ಮೈಸೂರಿಗೆ ಹೋಗಿದ್ದಾನಂತೆ ಅಂತ ಅಂದಾಗ, ಆದಷ್ಟು ಬೇಗ ಅವನನ್ನು ಕರ್ಕೊಬರ್ಬೇಕು, ನಾಳೆ ಅಷ್ಟೊತ್ತಿಗೆ ವಿಷಯ ಗೊತ್ತಾಗಬೇಕು ನನಗೆ, ಏನೇ ಇದ್ರೂ ಸಹ ಇನ್ಫಾರ್ಮೇಷನ್ ಮಾಡಿ ಅಂತ ಹೇಳ್ಬಿಟ್ಟು ಸಿಟ್ಟು ಮಾಡಿಕೊಂಡು ಹೊರ್ಟೋಗ್ತಾ ಇರ್ತಾನೆ. ಇನ್ನೊಂದು ಕಡೆ ಸುನಂದ ವಿಷಯ ಎಲ್ಲ ಶಂಕರನಿಗೆ ಹೇಳ್ಬೇಕು ಅಂತ ಬರ್ತಾ ಇರಬೇಕಾದ್ರೆ ಹಿಂದೆಯಿಂದ ಒನಕೆ ತೊಗೊಂಡು ಒಡೆಯೋಕ್ಕೆ ಅಂತ ಈ ಕಡೆ ಗಂಗಾ ಬರ್ತಾ ಇರ್ತಾಳೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟೊಂದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.